ನಿಮ್ಮ ವ್ಯವಹಾರವು seasonal ಆಗಿದ್ದರೆ ವ್ಯಾಪಾರ ಸಾಲವನ್ನು ಆರಿಸಿಕೊಳ್ಳಿ.
ಎಲ್ರಿಗೂ ನಮಸ್ಕಾರ, ನಾನು ಆಕಾಶ್ ಶಂಕರ್. ನಿಮ್ಮ ವ್ಯಾಪಾರವು ಋತು ಮಾರುಕಟ್ಟೆಯ ವ್ಯಾಪಾರವಾಗಿದ್ದರೆ ಅಥವಾ ನಿಮಗೆ ಕಡಿಮೆ ಅವಧಿಯ ಸಾಲಗಳು ಅಗತ್ಯವಿದ್ದರೆ ಈ ಸಾಲವನ್ನು ನೀವು ನಿಯಮಿತ ಅವಧಿಗೆ ತೆಗೆದುಕೊಳ್ಳಬೇಕಾಗಿಲ್ಲ. ಇದು ನೀವು ನಿರ್ದಿಷ್ಟ ಕಾಲಾವಧಿಗೆ ಬೇಕಾಗಬಹುದು. ನಿಮ್ಮ ಸ್ಟಾಕ್ ಅನ್ನು ಹೆಚ್ಚಿಸಲು ಅಥವಾ ನಿಮ್ಮ ಸೀಸನ್ ಚೆನ್ನಾಗಿದ್ದರೆ ಸ್ಟಾಕ್ ಅನ್ನು ಹೆಚ್ಚಿಸಬಹುದು, ಇನ್ವೆಂಟರಿ ಹೆಚ್ಚಿಸಲು ಅಥವಾ ಸಪ್ಲೈಯರ್ಗಳಿಗೆ ಮುಂಗಡ ಹಣವನ್ನು ನೀಡಲು ಬಳಸಬಹುದು. ಇನ್ನು ನಿಮ್ಮ ಸೀಸನ್ ಚೆನ್ನಾಗಿಲ್ಲದಿದ್ದರೆ ನೀವು ಈ ಹಣವನ್ನು ನಿಮ್ಮ ಖರ್ಚುಗಳಿಗೆ, ದೀರ್ಘಾವಧಿಯ ಸಾಲಗಳ ಅವುಗಳನ್ನು ತೀರಿಸಲು ಅಥವಾ ಯಾವುದೇ ಮಹತ್ವದ ಪಾವತಿಗಳನ್ನು ಮಾಡಲು ಬಳಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವೆಂದು ಕಂಡುಬಂದರೆ ಲೈಕ್ ಮಾಡಿ ಮತ್ತು ನಿಮಗೆ ಯಾವುದೇ MSME ಸಾಲದ ಪ್ರಶ್ನೆಗಳಿದ್ದರೆ comment ಮಾಡಿ. 8105100005ಗೆ ವಾಟ್ಸಾಪ್ ಅಥವಾ DM ಮಾಡಿ ಮಾತನಾಡೋಣ.